ಈಗ
ಹ್ಞೂ.
ನೀನ ಯಾವಾಗ ಓದೋದು ಕೊಟ್ಟಿ, ನನ್ನ ಕೈ ಕೊಟ್ಟೆ ಇಲ್ಲ, ನನಗೆ ಸಾಲ ಗೊತ್ತಿಲ್ಲ ಅನ್ನೋ ಶಬ್ದ ಈಕಿ ಮ್ಯಾಗ ಬಂದ.
ಹೌದಂದ್ರೆ ಏನು ಸುದ್ದಿ ಮಾಡ್ರಿ ಅವರು ನಟರು ದಾರಿ ಬರೋ ಮಾಡ ಮತ್ತು ಇದು ಅಂಗಡಿ ನಾವು
ಎಂದು ಕರ್ಕೊಂಡು ಹೋಗಿ ನೋಡ್ಬೇಕು ಈಕಿ ಇನ್ನೊಮ್ಮೆ ಪ್ರತಿ ಸೃಷ್ಟಿ ಆಗ್ಬೇಕದ. ಇಲ್ಲ ಅಜ್ಜಿ ಏನ್ ಹೇಳ್ತಾನ ಇಲ್ಲಾರ ಮಾಡಿಸ್ಕೊಂಡು ಹೋಗ್ಬೇಕು. ಮುಂದ ಅಮಾಸಿಗೆ
ಈ ಅಮಾವಾಸ್ಯೆಗ ಮುಂದಿನ ಅಮಾವಾಸ್ಯೆ
ನೀ ನಡ್ಕೋಬೇಕ. ಅಂದ್ರ ಇನ್ನು ವ್ಯವಹಾರದ ಒಳಗ ನಿನಗ ಸಾಲಿಗೆ ಸಾಲಕ್ಕ ದಾರಿ ಮಾಡ್ತೀನಿ, ಸಾಲ ಹರುವಂಗ ಮಾಡ್ತೀನಿ, ಆದ್ರೆ ನಿನ್ನ ಗಂಡ ಉಳ್ಳಿ ಹೋಗುವಂಗ ಮಾಡ್ತೀನಿ. ಇದು ಮಾತ್ರ ಕಂಡೀಷನ್.
ಮಾಡಬೇಡ. ಹೆಣ್ಣು ಅನ್ನೋದು ಒಂದು ಬಾರ್ದ
ಅವನ ಅವಿಷ್ಯನ ಬಂದೈತಿ, ಇಲ್ಲದ ಅವಿಷ್ಯನ ಆಯಲ್ಲಿದ್ರ ಕೊಲ್ಲಿ ನಾಳೆ ಅದು ಆಗಿಂದ hebballi ajja ಹೇಳಿದ್ದ ಕರೆಯವರಲ್ಲಿ ಸುಳ್ಳು.
ಇಲ್ಲ, ಇನ್ನೂ ನೋಡಿ ದಿನ ಇರಲಿ, ನೀವು ಉಳಿಸಿ ಬಿಡ್ತೀನಿ ಅಂದ್ರೆ ಹಂಗೆ.
ಅವ ಇದ್ನಂದ್ರ
ಹ್ಞೂ.
ಈಗ ಊರ್ಲ್ ಹಾಕೊಳಕ, ಮನಿ ಬಿಟ್ಟು ಹೋಗಕ್ಕ, ಊರ್ ಬಿಟ್ಟು ಹೋಗಕ್ಕ ಗಟ್ಟಿಯಾಗಿದ್ಲಿ ಅಂತ ಹೇಳಿ
ಹೌದಂದೆ, ಹೌದಂತೀವಿ.
ಈಕಿನ ಉಳಿಸ್ಲು
ಹ್ಞೂ.
ಏನ್ ಅವನು ಉಳಿಸ್ಲು?
ಇಬ್ಬರು ಉಳಿಸಂತ ನಾವು ಅಂತೀವಿ. ಹೌದು,
ಹೊಸ ತಗೊಂಡ್ ಹೋಗು,
ಕೊಡೋಣ.
ಇರ್ತೀನಿ ಹಿಂದ
ಹ್ಞೂ.
ನಂಬಿ ನಡ್ಕೊಂಡು ಹೋಗು. ಅದೇನ್ ಹೇಳ್ತಾನ ಅವಾಗ ಹೇಳ್ತಾನೆ ಕೇಳ, ಏನ್ ಮಾಡಿಕೊಡ್ತೀನಿ ಅಂತಾನ ಮಾಡಿಸ್ಕೊಂಡು ಹೋಗು, ಕಲ್ಯಾಣ ಆಗುತ್ತ. ನಮ್ಮ ಭಯ ಪಡಿಬೇಡ. ಅಲ್ಲೇ ನಿಮ್ಮ ಅತ್ತೆಗೆ ಹೆಂಗ ನಡ್ಕೊಂಡ್ರು, ಪಂಚಪವನಾದ್ರು ಹೆಂಗ ಸಿರಿ ಪಡ್ಕೊಂಡ್ರು.
ಪೈಸೆ ಕೊಡ್ಲಿಲ್ಲ.
ಶೈಶಾಬನ ಹರಕಿ ಇದು ಶ್ರಾವಣ. ಈಗ ಎರಡನೇ ಸಲ ನಿಮಗೆ ಹೇಳುದ್ ನಾನು. ಮುದೋಳ ಶೈಶಾಬನ ಹರಕಿ ಶ್ರಾವಣ ಮುಗಿದಕ ಅದನ್ನ ಅವ್ನ ಹರಕಿ ಅವ್ನು ತೀರ್ಸ್ಬೇಕು. ನಾ ಎಲ್ಲ ದಾರಿ ಮಾಡ್ಕೊಡ್ತೀನಿ ಅಂತ ಮಾಡ್ಕೋರಿ, ಪಡ್ಕೋರಿ,
ಕೊಡೋ.
ಕೊಡೋ. ಈ ಧಾರವಾಡದಿಂದ ಬಸವರ್ ತಮ್ಮ ಬಂದನ.
ಹ್ಞೂ.
ಬರ್ರಿಪ್ಪ.
ರೂಪಾಯಿದಾಗ 8ನೇ ಭಾಗ ನಿಂದು ತಕ್ಕೊಂಡಿರ್ಲಿ ಹುಡುಗ, ಇನ್ನು 8ನೇ ಭಾಗ ಐತಿ. ಈಗ ಮತ್ತೊಂದು ಏನ್ ಮಾಡ್ಕೊಂಡಿ ನೀನ? ಬ್ಯಾರೆ ಒಂದ ಮೊದಲೇನು ಹೊಕ್ಕಿದ್ದ ಆ ಕೆಲ್ಸಕ್ಕೆ ಆ ಡ್ಯೂಟಿಗೆ ಹೋಗ್ಬೇಕಂತ ವಿಚಾರ ಮಾಡಿ, ಹೌದನಲ್ಲ?
ಕಾಲು.
ನನ್ನ ಬೂದಿ ಕಟ್ಕೋ, ನಾನು ಪ್ರಸಾದ ಕಟ್ಕೊಂಡು ನೀ ಎಲ್ಲೇ ಹೋಗು, ನನ್ನ ಆಶೀರ್ವಾದ ಇರ್ತೈತಿ. ಮುಂದಲ ಅಮಾವಾಸ್ಯೆ ಅಂದ್ರಾಗ ಮತ್ 4ನೇ ಭಾಗ ನಿನಗೆ ಆರಾಮ ಮಾಡ್ತೀನಿ. ತಪ್ಪದ ಐದು ಅಮಾವಾಸ್ಯೆ ಮರಿಬಾರ್ದು. ನಿನಗೊಮ್ಮೆ ಹೇಳಿಲ್ಲಪ್ಪ ಹಿಂದಕ್ಕೆ,
ನಂಗೆ ಅದ
ಮೊನ್ನೆ ಹೇಳಿನಿಲ್ಲ,
ಆಪ್ ಕಾಲು.
ಮತ್ತೆ ನೀನು ಅಮಾಸಿ ನನ್ನ ಪ್ರಸಾದ, ನಿಮ್ಮ ಮನೆದೇವ್ರ ಪ್ರಸಾದ ಕಟ್ಕೊಂಡು ಅರ್ಜಿ ಹಾಕ, ನೌಕರಿ ಆಗತ್ತ, ಕಾಲ್ ಮೇಲೆ ನಿಂದ್ರುವಂಗ ನಾ ಮಾಡ್ತೀನಿ. ಹಳ್ಳಿ ಒಂದೇ ಪೇಮೆಂಟ್ ಬಂದು ನಾನು ದರ್ಗಾಕ್ಕೆ ಬೀಳ್ಬೇಕಂತ ಹೇಳಿಲ್ಲ, ಹೇಳಿನೇ ಇಲ್ಲ. ಅದು ಹೊಲ ಮಾಡಿ ಪ್ರಶ್ನೆ ಮಾಡ್ಬೇಕು. ಒಮ್ಮೆ ನುಡಿ ಕೊಟ್ಟದ್ದು ನೀವು 100 ಸಲ ಕೇಳಿದ್ರು ಅದ ನುಡಿಯೇ ನನ್ನ ಬಾಯಿಲಿಂದ ಬರುದು. ಕೊಡೋ ಪ್ರಸಾದ.
ಎಣ್ಣೆ ಪದಾರ್ಥ ಹೋಗ್ಬೇಕು.
ಏ ಬಿಂಕದ ಕಟ್ಟಿ ಗೋವಿಂದ ರೆಡ್ಡಿ ಮೊಹರಂದಾಗ ನಾನು ತರಿಬಿ,
ಹ್ಞೂ. ಹ್ಞೂ.
ನಾ ಕಾರ್ ಮಾಡ್ತೀನಿ, ವಿಮಾನ ತರ್ತೀನಿ, ಅದನ್ನ ತರ್ತೀನಿ ಅಂದಪ್ಪ.
ಹ್ಞೂ.
ಹೇಳ,
ಹ್ಞೂ.
ಅದು ಯಾವುದು ನಿನಗೆ ಕೆಬ್ಬಣ ಮೊದಲ ಒಲಿದಿಲ್ಲ ಅಂತ ಹೇಳಿದೆ.
ಹೌದು.
ಮತ್ತೆ ಈಗ ಏನ್ ಮಾಡ್ಬೇಕಂತ?
ಏನು ಹೇಳ್ತೀರ ಮಾತು?
4 ಗಾಲಿದು 3 ಗಾಲಿದು ಅವನು ಬಿಟ್ಟು
ಹ್ಞೂ.
ನೀ ಬೇಡಿದ್ದ ಹಾಕ, ಬೇಡಿದ್ದ ಮಾಡ,
ಹ್ಞೂ. ನಾಲ್ಕು ಗಾಲಿ ಮೂರು ಗಾಲಿ.
ಕೆಬ್ಬಣ ಬಿಡು ಅದನ್ನ. ತನು ಆಗೋದು ಹಿಡ್ಕೊಂಡು ಮಾಡ. ಯಾವುದರ ಬಿಸ್ನೆಸ್ ಮಾಡು, ಯಾವುದರ ವ್ಯವಹಾರ ಮಾಡು, ನಾ ಅದ್ರಾಗ ಇರ್ತೀನಿ, ಅದನ್ನ ನಾ ನಡೆಸ್ಕೊಡ್ತೀನಿ. ನನ್ನ ಬೂದಿ ನಂಬ್ಕೊಂಡು ಹೋಗು. ಈಗ ಮಾಡ ಮಕಂದರ
ಹೇಳ್ರಿ.
ಅಂಗಡಿ ಹಾಕ್ಬೇಕಂತ ಮಾಡೀನಿ, ಅಂಗಡಿ ಹಾಕಕ್ಕ ಬ್ಯಾಲೆನ್ಸ್ ಇಲ್ಲ, ಹೌದಲ್ಲ?
ಕೊಡೋದು.
ಹೌದಲ್ಲ? ಅಲ್ಲಿ ಮಾಡಿದ್ದೆ ನಿನ್ ಹೆಂಡತಿ ನೀವು ಕೂಡೆ ಹೆಂಗ್ ರೆಡಿ ಆಗತ್ತ ರೆಡಿ ಆಗತ್ತ ಹೆಂಗ್ ಹೊಂಟ್ರಿ?
ಹ್ಞೂ.
ಅದ ನಿಮ್ಮ ಹೆಣ್ಮಕ್ಳ ತಾಯಿದ ಮನ್ಯಾಗ ಆಗಲಾರದು ಪವಾಡ ಮಾಡಿ ತೋರಿಸಿನಿಲ್ಲ. ಹಂಗ ನಂಬ್ಕೊಂಡು ಅವ್ರಿಗೆ ಮಾಡ್ಕೊಂಡು ನಿಮ್ದು ಆಗತ್ತ. ಈ ಬ್ಯಾಂಕಿನವರಿಗೆ ಮೊಹರಂದಾಗ ಲಗ್ನ ಮಾಡಪ್ಪ ಮಾಡ್ರಿ ಮಗಂದ ಅಂತ ಹೇಳಿನಿ.
ಒಲ್ಲೆಲ್ಲ ಅನ್ನಕತ್ತಾನೆ ಅಜ್ಜ, ಏನ್ ಮಾಡ್ಲಿ?
ಈಗ
ಅದು ಒಲ್ಲೆ ಅಂದ್ರು ಅವ್ರಿಗೆ ಉತ್ತರ ಹೇಳಿ ನಾನ.
ಬೆಂಗಳೂರು ಬೇಡ ಅಂದ್ಯಾ?
ಬೆಂಗಳೂರು ಬೇಡ ಅಂದಿ, ತಂದಿ.
ಅವ್ರಿಗೆ ಈಗ
ಮಗನ್ನ ಎಲ್ಲಿ ಕಳಿಸ್ಬೇಡ, ಇಲ್ಲೇ ಸಾಕಷ್ಟು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೆ. ಆ ಪ್ರಕಾರ ಕೆಲಸ ಬರ್ತಾವ ಏನಿಲ್ಲ,
ಬರ್ತಾವ ದುಡ್ಯಾನ ಜನ ದುಡಿತಾನ.
ದುಡಿತಾನಿಲ್ಲ.
ಮತ್ತೊಂದು ಗಾಡಿ ತಗೊಂಡಾರ ಅವರು.
ಮತ್ತಿದು ಮೊಹರಂದಾಗ ಉತ್ತಮ ಲಗ್ನ ಮಾಡ್ಕೊಂತೀವಿ ಅಂತೇಳಿ ಉತ್ತತ್ತಿ ನನ್ನ ಕೈಯಿಂದ ಇಸ್ಕೊಂಡವ ಯಾರ?
ಇಸ್ಕೊಂಡವ ದೊಡ್ಡವ ಅದನ್ನ ಜಗಲಿ ಮೇಲೆ ಇಟ್ಟಾನ.
ದೊಡ್ಡವ ಇವು ಬಂದಿದ್ದಿಲ್ಲ ರೀ.
ಏನ್ ಮಾಡೋದೈತೆ? ಬಂದಿದ್ದಿಲ್ಲ, ನಾನು ಬಂದಿದ್ದಿಲ್ಲ.
ಯಾರ ಇಸ್ಕೊಳ್ಳಿ ನಿನ್ನ ಮಕ್ಕಳ
ಮಕ್ಕಳ ಅವ್ರ ಮಗನ ಇವನ್ ಅವ್ರ ಮಗನ.
ಕಲ್ಯಾಣ. ನೀವು ಮದ್ವಿ ಏನ್ ಹೇಳಿನಿ ಮೊಹರಂದಾಗ,
ಮೂರು ಬರ್ತಾವ, ಒಂದನೇದ್ ಬಿಟ್ಟು ಎರಡನೇದ್ದು ಮೂರನೇದನ್ನ
ಅವನ್ನ ನೀವು ಮದ್ವಿನ ಒಲ್ಲೆ ಅಂದ್ರೆ ನಿನಗೆ ಹೆಣ್ಣ ಹತ್ತಲ್ಲ ಮಾಡ್ತೀನಿ ಅಂತೂ ಹೇಳಿನಿ.
ಅಂದರ
ಮಾಡಬೇಡ.
ಹೇಳಿನಿ. ಮತ್ತೆ ಈಗ ಅಡ್ಡ ಹಿಡ್ದಾರಂದ್ರ
ಇಲ್ಲ, ಮಾಡ್ಕೊತೀನಿ, ನೋಡ್ತೀನಿ ತೋರು.
ಎಲ್ಲ ನಿನಗೆ ಬಿಟ್ಬಿಟ್ಟಿನಿ, ದಾರಿ ದಾರಿ ತೋರ್ಸಂದ್ರ ನಡೀತಿಲ್ಲ.
ನನಗೆ ಬೇಡ.
ನಾ ಎಲ್ಲಾ ದಾರಿ ಕೊಟ್ಟಿನಿ, ಎಲ್ಲಾ ದಾರಿಗೂ ಸರಳ ಆಶೀರ್ವಾದ ಮಾಡೀನಿ. ಮತ್ತ ಅದನ್ನ ಅವಕಾಶ ನೀವು ಕಳ್ಕೊಂಡ್ರ ಹೊಳ್ಳಿ ನಾನು ಕೇಳಾಕ ಬಂದ್ರ ನನ್ನ ಆಶೀರ್ವಾದ ಇರುದಿಲ್ಲ, ನನ್ನ ಜವಾಬ್ದಾರಿ ಇರುದಿಲ್ಲ.
ಇಲ್ಲ, ನೋಡ್ತೀನಿ, ನೋಡಕ್ ಇದು ಮಾಡ್ತಾರ್ರಿ. ಅವ್ರ ಮನಸ್ಸಿನಾಗ ಬರೋಂಗ ಮಾಡ್ರಿ.
ಹೌದು, ಇಬ್ರು ಮನಸ್ಸಿನಾಗ ಒಪ್ಪಲ್ಲ ಮಾತು.
ಹೆಂಗ್ ಮಾಡವ
ಮಾಡ್ಕೋತೀವಿ ಅಂತ ಒಪ್ಕೋ.
ನೀ? ಹೆಂಗ್ ಮಾಡ?
ಹೇಳ,
ಮಾಡ್ಬೇಕಂತ ಒಂದೇ
ಹೆಂಗ ಮಾಡವ?
ಮಾಡ್ಕೋತಿಲ್ಲ.
ಜೋರ್ ಹೇಳ, ಮಾಡ್ಕೊತೀನಿ ಅಂತ.
ಮಾಡ್ಕೊಂಡ್ರ ನಿಮ್ಮ ಅಣ್ಣನ್ನು ಒಪ್ಪಿಸ್ಬೇಕು, ಇಬ್ರು ಕಲ್ಯಾಣ ಆಗ್ಬೇಕು.
ಕಟಿಂಗ್ ಮಾಡಿಸ್ಕೊಂಡು ಫೋಟೋ ಬಿಡ ಅಂದ್ರೆ ಬಿಡಾಕ್ ತಯಾರಿಲ್ಲ. ಏನ್ ಮಾಡ್ಲಿ ಹೇಳ.
ಗೊತ್ತಲ್ಲ.
ಈಗ ಹಿರಿಯವನು ಬಿಟ್ಟು ಸಣ್ಣ ಒಂದು ನಿಂದ ಕಲ್ಯಾಣ ಆಗುದು ವಾಜ್ಯತಿ.
ಮೊದಲು ಹಿರಿಯವಂದ ಇಬ್ಬರು ಕೂಡ ಒಮ್ಮೆ ಆಗೋಂಗ ಮಾಡು.
ಅವನ ಮನಸ್ಸಿನಾಗ
ಮದುವೆ ಅಕ್ಕಿ ಕಾಳು ಬೀಳುದು ನಿಂದ ಮೊದಲು ಬೀಳ್ತೈತಿ, ಆದ್ರೆ ಫಿಕ್ಸ್ ಮಾಡೋದು ಇಬ್ಬರು ಎರಡು ಆಗುತ್ತೆ. ಹಂಗಂದ್ರ ನನ್ನ ಆಶೀರ್ವಾದ ಇರ್ತೈತಿ ಅದ್ರ ಬಗ್ಗೆ. ಇಲ್ಲಿ ಕಂಡು ನಾನು ಪ್ರಶ್ನೆ ಮಾಡಕ್ ಹೋಗ್ಬೇಡ. ಅವ್ರಿಗೆ ಬಿಟ್ಟದು.
ನೀ ನೋಡಕ್ ಚಲೋ ಮಾಡ್ಬೇ.
ನೋಡಕ್ ಚಲೋ ಮಾಡಿದ್ರೆ ಅವ್ರು ಫೋಟೋ ಬಿಡಂತಾರ, ಇವ್ರು ಬಿಡಾಕ್ ತಯಾರಿಲ್ಲ. ಏನ್ ಮಾಡಿ ಹೇಳಿ? ಅವನ್ ಮಾಡ ಶಿವ ಅಂತಾನೆ, ಇವ್ನ್ ಮಾಡತ್ತಾವ. ಇಬ್ರು ಕೂಡ ಮಾಡ್ಬೇಕು. ಇಬ್ರದ್ದು ಮಾಡ್ತೀನಿ, ಇಬ್ರು ಫೋಟೋ ಬಿಡ್ರಪ್ಪ ಅಂದ್ರೆ ನಾನು ಇಟ್ಕೊಂಡು ಮಾಡ್ಕೊಂತೀನಿ ಅಂತಾರ. ಅದು ಹೆಂಗ್ ಮಾಡ್ತಾನೆ ಮಾಡ್ಲಿ.
ಮುಖಂದ್ರ
ಹೇಳ್ರಿ.
ಈ ಹುಬ್ಬಳ್ಳಿ ಹತ್ರ ಪರ್ಸಾಪುರ ಅನ್ನೋ ಒಂದು ಊರಾಗ ಒಬ್ಬವ ಮಗಳ ಕರ್ಕೊಂಬಂದನ. ಅವನ ಮಗಳಿಗೆ ಮಾನಸಿಕ ಆಗೈತಿ, ನಾ ತಕ್ಕೊಂತೀನಿ ಅಂತ ಹೇಳಿ ಅದು ಇನ್ನೂ ಆರಾಮ ಆಗಿಲ್ಲ ಅಂತ. ಅದಕ್ಕೆ 21 ದಿವಸ ಮೂಕನೇದ್ ಮಾಡೋಣ. 21 ಗಜಲಿಂಬಿ, 21 ಜವಾರಿ ಹಣ್ಣು ಮಾಡ್ರಿ. ನಿಮ್ಮ ಮೈಯಂದು ಸ್ವಚ್ಛ ಆಗತ್ತ, ಆಕಿದು ಕಲ್ಯಾಣವೂ ಆಗತ್ತ, ಆಗುವಂಗ ಆಶೀರ್ವಾದ ಮಾಡ್ತೀವಿ.